ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೇವಲ ಮಾತ್ರ ತಮ್ಮ ತೇವಲಕ್ಕಾಗಿ, ತಮ್ಮ ನಾಲಿಗೆಯ ಚಟಕ್ಕಾಗಿ ಬಳಸ್ಕೊಳ್ತಾರೆ ರಾಜಕಾರಣಿಗಳು, ಅಧಿಕಾರಿಗಳು ಅಂತೇಳಿ ಮತ್ತೊಮ್ಮೆ ನಮಗೆ ಸಾಬೀತಾಗ್ತಾ ಇದೆ. ಯಾಕೆ ಈ ವಿಷಯ ಹೇಳ್ತೇನಂದ್ರ, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಅಥವಾ ಇತರ ಯಾವುದೇ ಪಕ್ಷಗಳಾಗಿರ್ಬೋದು, ಅಂಬೇಡ್ಕರ್ ಸಾಹೇಬರ ಹೆಸರನ್ನ ಯಥಾವತ್ತಾಗಿ ಹೇಳ್ತಾರ. ಇಲ್ಲ, ನಾವು ಅಂಬೇಡ್ಕರ್ ಅಭಿಮಾನಿಗಳಿದ್ದೀವಿ, ಅಂಬೇಡ್ಕರ್ ಸಾಹೇಬರ ವಿಚಾರಗಳು ನಮ್ಗೆ ಬೇಕು, ಅಂಬೇಡ್ಕರ್ ಸಾಹೇಬರ ಎಲ್ಲವೂ ನಮಗೆ ಬೇಕು ಅನ್ನುವಂತಹ ಮಾತನ್ನ ಪದೇ ಪದೇ ಹೇಳ್ತಿರ್ತಾರ. ಆದ್ರೆ ಇವತ್ತು ನಾನು ಎತ್ಕೊಂಡು ಬಂದಿರತಕ್ಕಂಥ ಸ್ಟೋರಿ ಇಂಥದೈತಿಪ್ಪ ಅಂತಂದ್ರ, ನಿಜಕ್ಕೂ ನಾಗರಿಕ ಸಮಾಜ ಮತ್ತು ಅಂಬೇಡ್ಕರ್ ಅನುಯಾಯಿಗಳು ತಲೆ ತಗ್ಗಿಸುವಂತಹ ವಿಚಾರ ಇದು. ಜಮಖಂಡಿ ತಾಲೂಕಿನಲ್ಲಿ ಒಂದು ಅಂಬೇಡ್ಕರ್ ಸಾಹೇಬರ ವಸತಿ ಶಾಲೆ, ಡಾಕ್ಟರ್ BR Ambedkar ವಸತಿ ಶಾಲೆ, ಬಾಲಕಿಯರ ವಸತಿ ಶಾಲೆ ನಮ್ಮ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಮಾಡಿದ್ದಾರೆ. ಸುಮಾರು ಅದಕ್ಕೊಂದು 26 ಕೋಟಿ ಎಸ್ಟಿಮೇಟ್ ಐತಿ. ಸುಮಾರು 50ಕ್ಕಿಂತಲೂ ಹೆಚ್ಚು ಕೋಟಿ ಖರ್ಚು ಮಾಡಬಹುದು ನಮ್ಮ ಅಂದಾಜು. ಸುಮಾರು ಒಂದು 7-8 ಎಕರೆ ಜಮೀನಿನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಈ ಶಾಲೆ ಬಹಳ ಸುಸಜ್ಜಿತವಾಗಿರ್ತಕ್ಕಂಥ ಶಾಲೆ. ಆದ್ರೆ ಈ ಶಾಲೆ ಉದ್ಘಾಟನೆ ಆಗಿ ಈಗಾಗಲೇ ಮಕ್ಕಳಲ್ಲಿ ಹೋಗ್ಬೇಕಾಗಿತ್ತು. ಆದ್ರೆ ಈ ಶಾಲೆ ಉದ್ಘಾಟನೆ ಮಾಡ್ಲಿಕ್ಕೆ ಪೆಂಡಾಲ್ಗಳನ್ನ ಹಾಕ್ತಾರ, ಅಡಿಗೆಯವ್ರನ್ನ ಕರೆಸ್ತಾರ, ಅಷ್ಟೇ ಯಾಕ ಕಾರ್ಡ್ ಕೂಡ ಪ್ರಿಂಟ್ ಆಗುತ್ತ. ಅದಾದ ನಂತರ ರಾಜಕೀಯ ತಿಕ್ಕಾಟವೋ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವೋ ಮತ್ತೇನೋ ಕಾರಣ ಗೊತ್ತಿಲ್ಲ, ಇಮಿಡಿಯೇಟ್ ಆಗಿ ಈ ಒಂದು ಶಾಲೆಯನ್ನ ಉದ್ಘಾಟನೆ ಮಾಡೋದು ನಿಲ್ಲಿಸ್ಬಿಡ್ತಾರೆ. ಅದಕ್ಕೆ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದೀವಿ, ಜನಪ್ರತಿನಿಧಿಗಳನ್ನ ಕೇಳಿದ್ರೆ ಅದಕ್ಕ ಇಂದ ನಾಳೆ ಇಂದ ನಾಳೆ ಅನ್ಕೋತ ಮೀನಾಮೇಷ ಅನಿಸ್ತಾ ಇದ್ದಾರ. ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಬಗೆಯುವಂತಹ ರಾಜಕಾರಣಿಗಳೇ, ಇದೇ ಏನು ನೀವು ಅಂಬೇಡ್ಕರ್ ಸಾಹೇಬ್ರಿಗೆ ಕೊಡುವಂತ ಗೌರವ? ಇದೇನಾ ನೀವು ಅಂಬೇಡ್ಕರ್ ಸಾಹೇಬ್ರಿಗೆ ಕೊಡುವಂತ ಗೌರವ? ಅಲ್ಲಿ ಅಂಬೇಡ್ಕರ್ ಸಾಹೇಬ್ರ ವಸತಿ ಶಾಲೆ ಹೊರಗಡೆ ಬರೆದಿರುವಂತ ಅಂಬೇಡ್ಕರ್ ಸಾಹೇಬ್ರ ಫೋಟೋ ಸಂಪೂರ್ಣವಾಗಿ ಕಿತ್ತು ಹೋಗೈತೆ, ಅದು ಅಳಿಕೆ ಹೋಗೈತೆ, ಅದಕ್ಕೆ ಅವಮಾನ ಮಾಡ್ತಾ ಇದ್ದೀರಿ. ಈ ಕಡೆ ಹಾಸ್ಟೆಲ್ ನಲ್ಲಿ ಎಲ್ಲಿ ಬೇಕಲ್ಲಿ ಕಂಟಿ ಕಮರಿಗಳು ಎದ್ದಾವ. ಅಲ್ಲಿ ಯಾರೋ ವಾಚ್ಮ್ಯಾನ್ರು ಅದನ್ನ ಕಾಯುವಂತವ್ರು ತಮ್ಮ ಆಡುಗಳನ್ನ, ಕೋಳಿಗಳನ್ನ, ತಮ್ಮ ಏನು ಎಲ್ಲಾ ರೀತಿ ತಮ್ಮ ಜೀವನವನ್ನೇ ಆ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. 6, 7, 8 ಎಕರೆ ಕಟ್ಟಿರ್ತಕ್ಕಂತ ಭವ್ಯವಾದ ಶಾಲೆ, ಸುಸಜ್ಜಿತವಾದಂತ ಶಾಲೆ, ಎಲ್ಲಾ ವ್ಯವಸ್ಥೆ ಇರುವಂತಹ ಶಾಲೆ ಇವತ್ತು ಅನಾಥ ಪ್ರಜ್ಞೆಯಿಂದ ಕಾಡ್ತಾ ಇದೆ. ಕಾರಣ ಹುಡುಕಾಡ್ಕೋತ ಹೋದ್ರೆ ವೈಯಕ್ತಿಕ ಹಿತಾಸಕ್ತಿ, ನಾನು ಉದ್ಘಾಟನೆ ಮಾಡ್ಬೇಕು, ನೀನು ಉದ್ಘಾಟನೆ ಮಾಡ್ಬೇಕು, ಅವರು ಮಾಡ್ಬೇಕು, ಇವ್ರ ಹೆಸರು ಇರ್ಬೇಕು. ಅಲ್ರಿ, ಜಗತ್ತೇ ಮೆಚ್ಚುವಂತ ಒಬ್ಬ ಬಾಬಾ ಸಾಹೇಬ್, ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಟ್ಟಿರ್ತಕ್ಕಂಥ ಸ್ಕೂಲು ಅದು ಈ ಮಕ್ಕಳಿಗೆ ಸಲ್ತಕ್ಕಂತ ಕೀರ್ತಿ, ಈ ತಾಲೂಕಿಗೆ ಸಿಗುವಂತ ಗೌರವ. ಇವತ್ತು ಯಾರಾದ್ರೂ ಅಲ್ಲಿ ಹೋಗಿ ನೋಡಿದ್ರಿ ಅಂದ್ರೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದ ಅಪಮಾನ ಮಾಡ್ತಾ ಇದಾರೆ ಅಂದ್ರ ಅವರ ಸ್ವಪ್ರತಿಷ್ಠೆಗಾಗಿ ಇವತ್ತು ಇಡೀ ಆ ಶಾಲೆಯನ್ನು ಹಾಳು ಮಾಡೋದು. ಇನ್ನೊಂದಿಷ್ಟು ಕೆಲವೇ ದಿನಗಳನ್ನು ಬಿಟ್ರಪ್ಪ ಅಂದ್ರ ಇಡೀ ಶಾಲೆ ಶಿಥಿಲಾವಸ್ಥೆಗೆ ತಲುಪ್ತೈತಿ. ಇಲ್ಲಿ ಹಾಕಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಸರ್ಕಾರದ ಹಣ ವೇಸ್ಟ್ ಆಗಿ ಹೋಗ್ತೈತಿ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ನಿಜಕ್ಕೂ ನಾವು ಅಲ್ಲಿ ಹೋದಾಗ ಬಹಳಷ್ಟು ಬೇಜಾರಾಯ್ತು ನಮ್ಗೆ. ಏನ್ ಇವರ ಭಾಷಣಗಳು, ಏನ್ ಇವರ ಆಟಾಟೋಪಗಳು ನೋಡಿದ ರಾಜಕಾರಣಿಗಳು ಏನು ಅಂಬೇಡ್ಕರ್ ಅವರ ಇವರು ಸ್ವತಃ ಅವ್ರ ಮೈಯಾಗ ಬಂದಾರೇನೋ ಅನ್ನುವಷ್ಟರ ಮಟ್ಟಿಗೆ ಬಾಬಾ ಸಾಹೇಬ್ರನ್ನ ಕರೀತಾರೆ. ಸಿದ್ದರಾಮಯ್ಯವರು ನಿನ್ನೆ ತಾನೇ ದಲಿತರ ಕುಂದು ಕೊರತೆ ದೊಡ್ಡ ಒಂದು ಸಭೆ ಕರೆದು ಬಜೆಟ್ ಒಳಗಡೆ ದಲಿತರ ಪಾಲೇನು ಚರ್ಚೆ ಮಾಡ್ತೀವಿ ಅಂತ ಹೇಳಿ ಕರೆದ್ರಿ. ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಐತಿ ಇಲ್ಲಿ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮ, ನೀವು ಕೊಣ್ಣೂರು ಕರಿಸಿದ್ದೇಶ್ವರ ದೇವಸ್ಥಾನಕ್ಕೆ ಸಾಕಷ್ಟು ಸಲ ಬಂದಿದ್ದೀರಿ. ಅಲ್ಲಿ ಬಂದು ನೋಡ್ರಿ ಅಂಬೇಡ್ಕರ್ ವಸತಿ ಶಾಲೆಯ ದುರ್ವ್ಯವಸ್ಥೆ ಹೆಂಗಾಗೈತೆ ಅಂತೇಳಿ. ಇವರ ರಾಜಕೀಯ ಕಚ್ಚಾಟಕ್ಕೂ ಅಧಿಕಾರಿಗಳ ಆಟಾಟೋಪಕ್ಕೂ ಇವತ್ತು ಅಂಬೇಡ್ಕರ್ ಸಾಹೇಬರ ಹೆಸರು ದುರುಪಯೋಗ ಆಗ್ತಾ ಇದೆ, ಅವರ ಹೆಸರಿಗೆ ಮಸಿ ಬಳಿಯುವಂತ ಕೆಲಸ. ಇನ್ನೊಂದು ಕಡೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಅಂಬೇಡ್ಕರ್ ಸಾಹೇಬರು ಮೂರ್ತಿಗಳಲ್ಲಿ ಸಿಗಲ್ಲ, ಅಂಬೇಡ್ಕರ್ ಸಾಹೇಬರು ಶಿಕ್ಷಣದಲ್ಲಿ ಸಿಗ್ತಾರ, ಪುಸ್ತಕದಲ್ಲಿ ಸಿಗ್ತಾರ ಅಂತ ಹೇಳಿ. ನಾವು ಅಂಬೇಡ್ಕರ್ ಸಾಹೇಬರಿಗೆ ಏನಾದ್ರೂ ನಿಜವಾದ ಗೌರವವನ್ನ ಸಲ್ಲಿಸೋದಾಗಿದ್ರ, ನಿಜವಾಗ್ಲೂ ಅವರಿಗೆ ಗೌರವ ಸಲ್ಲಿಸುವ ವ್ಯಕ್ತಿಗಳು ನಾವಾಗಿದ್ರ, ಆ ಶಾಲೆಯನ್ನು ಉದ್ಘಾಟನೆ ಮಾಡಿ ಅಲ್ಲಿ ಬಡ ಮಕ್ಕಳಿಗೆ ಕಲೀಲಿಕ್ಕೆ ಅವಕಾಶ ಕೊಟ್ಟಿದ್ದೇ ಆಗಿದ್ರ ಅದು ಅಂಬೇಡ್ಕರ್ ಸಾಹೇಬ್ರಿಗೆ ಕೊಡುವಂತ ನಿಜವಾದ ಗೌರವ ಆಕಿತ್ತು. ನಿಮ್ಮ ರಾಜಕೀಯ ಹಿತಾಸಕ್ತಿಗಾಗಿ, ದಲಿತ ಸಮಾಜದ ಓಟಿಗಾಗಿ ಅಂಬೇಡ್ಕರ್ಗೆ ಜೈ ಅನ್ನೋದು, ಜೈ ಭೀಮ್ ಅನ್ನೋದು, ಅಂಬೇಡ್ಕರ್ ಸಾಹೇಬ್ರನ್ನ ಹೊಗಳೋದು, ಕೊಂಡಾಡೋದು. ಆದ್ರೆ ಕೃತಿಯಲ್ಲಿ ನೋಡಿದ್ರ, ವಾಸ್ತವತೆಗೆ ಬಂದ್ರೆ ನಿಮ್ದು ಯಾವ ಬದನೆಕಾಯಿ ಕೆಲಸನೂ ಇಲ್ಲ. ಅಲ್ಲಿ ನೇರವಾಗಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದೀರಿ, ನೇರವಾಗಿ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದ್ದೀರಿ. ಇವತ್ತಿನ ನಾನು ನಮ್ಮ ಜಿಲ್ಲಾ ಮಿನಿಸ್ಟರ್ RB Timmapur ಅವರು ಕೂಡ ನಾನು ಹೇಳ್ತಾ ಇದ್ದೀನಿ, ನಮ್ಮ ಬಾಗಲಕೋಟೆ ಜಿಲ್ಲೆ DC ಅವರು, DC madam ಅವರು, ನೀವು ಅಂಬೇಡ್ಕರ್ ರೈಟ್ಸ್ ಅಂತ ಹೇಳ್ತೀರಿ, ಅಂಬೇಡ್ಕರ್ ಬಗ್ಗೆ ಅಭಿಮಾನ ಇದೆ ಅಂತ, ದಲಿತ ಸಮಾಜದ ಬಗ್ಗೆ ಕಾಳಜಿ, ಬಡವರ ಬಗ್ಗೆ ಕಾಳಜಿ ಇದೆ ಅಂತ ಹೇಳುವಂತವ್ರು ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಮಾಡಿರುವಂತ ಅವಾಂತರ, ಕ್ರೈಸ್ನವ್ರು ಮಾಡಿರ್ತಕ್ಕಂಥ ಅವಾಂತರ, ಇವತ್ತು ಜನಪ್ರತಿನಿಧಿಗಳು ಮಾಡಿರ್ತಕ್ಕಂಥ ಅವಾಂತರ, ಇವ್ರಿವ್ರ ಕಚ್ಚಾಟಕ್ಕ ಶಾಲೆ ಹಳ್ಳ ಹಿಡಿತಾ ಇದೆ ಅಂದ್ರ, ಈ ಅಂಬೇಡ್ಕರ್ ವಸತಿ ನಿಲಯ ಹಳ್ಳ ಹಿಡಿತಾ ಇದೆ ಅಂದ್ರ, ಅದನ್ನ ಮುತುವರ್ಜಿ ವಹಿಸಿ ಅದರ ಏನು ಆಗು ಹೋಗುಗಳನ್ನ ನಿಮ್ಮ ಹತ್ರ ಕರೆಸ್ಕೊಂಡು ಅದರ ಎಲ್ಲಾ ಫೈಲ್ಗಳನ್ನ ತರಿಸ್ಕೊಂಡು ಅದನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಏನಾಗಿತ್ತು ತಮಗ? ತಾವು ಕುರ್ಚಿ ಮ್ಯಾಗ ಕುಂಡ್ರ ಮಟ್ಟ ಮಾತ್ರ ಎಲ್ಲ ಹೇಳ್ತೀರಿ, ನಾವೆಲ್ಲ ಅಭಿಮಾನಿ, ಅಂಬೇಡ್ಕರ್ ಅಭಿಮಾನಿಗಳು, ಅಂಬೇಡ್ಕರ್ ಅನುಯಾಯಿಗಳು, ನಾವು ಅಂಬೇಡ್ಕರ್ ರೈಟ್ಸ್ ಅಂತ ಹೇಳಿ. ಆದ್ರೆ ವಾಸ್ತವತೆಗೆ ಆ ಕುರ್ಚಿ ಮೇಲೆ ಕೂತ ಬಳಕ ನೀವು ಯಾವ ಕೆಲಸವನ್ನ ಮಾಡೋದಿಲ್ಲ. ಇದು ದೊಡ್ಡ ಪ್ರಮಾಣದ ಅವಮಾನ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವತ್ತು ರಾಜಾರೋಷವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ, ನೀವು ಯಾರೂ ಅಂಬೇಡ್ಕರ್ ಅನುಯಾಯಿಗಳಲ್ಲ, ನೀವು ನಿಮ್ಗೆ ಯಾರಿಗೂ ಅಂಬೇಡ್ಕರ್ ಬೇಕಾಗಿಲ್ಲ, ಅಂಬೇಡ್ಕರ್ ಚಿಂತನೆಗಳು ನಿಮ್ಗೆ ಬೇಕಾಗಿಲ್ಲ, ಅಂಬೇಡ್ಕರ್ ದಾರಿ ನಿಮಗೆ ಬೇಕಾಗಿಲ್ಲ, ಆದ್ರೆ ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಫೋಟೋ ಮಾತ್ರ ನಿಮಗೆ ಬೇಕು.
ಯಾಕಂದ್ರೆ ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಫೋಟೋ ನಿಮ್ಗೆ ಓಟ್ ಕೊಡ್ತಾವಲ್ಲ, ಅಧಿಕಾರ ಕೊಡ್ತಾವಲ್ಲ, ಆ ಕಾರಣಕ್ಕಾಗಿ ಬಳಸ್ಕೊಳ್ತಾ ಇದೀರಿ. ಇವತ್ತು ಹೋಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರುವಂತ ಶಾಲೆಯಲ್ಲಿ ಆಡುಗಳನ್ನ ಕಟ್ತೀರಿ, ಕೋಳಿಗಳನ್ನ ಸಾಕಾಣಿಕೆ ಮಾಡ್ತೀರಿ, ಇನ್ನೊಂದು ಮತ್ತೊಂದು ಮಾಡ್ತಾ ಇದೀರಿ. ಅಲ್ಲಿ ಯಾವ ಹೋಗಕ್ಕೊಂದು ರಸ್ತೆ ಕೂಡ ಇಲ್ಲ. ಆ ಸಂಬಂಧಪಟ್ಟಂತ ಆ ಒಂದು ಕೊಣ್ಣೂರಿನ PDO ಸಂಬಂಧಪಟ್ಟವ್ರು ಹೇಳಿದ್ ಕ್ಲಿಯರ್ ಆಗಿ, ನೋಡ್ರಿ, ಮೂಲಭೂತ ಸೌಲಭ್ಯಗಳಿಗೆ ಏನಾದ್ರೂ ಬೇಕಾಗಿದ್ರೆ ನಾವು ಇವತ್ತಿಗೂ ಮಾಡ್ಲಿಕ್ಕೆ ತಯಾರಿದ್ದೀವಿ. ಆ ಶಾಲೆ ಪಕ್ಕದಲ್ಲಿ ಒಂದ್ ನಮ್ದೇನಪ್ಪ ವಾಟರ್ ಟ್ಯಾಂಕ್ ಐತಿ, ಆ ನೀರನ್ನ ನೀವು ತಗೋಬಹುದು ಅಂತ ನಾವು ಈ ರೈಟಿಂಗ್ ಒಳಗೆ ಕೊಟ್ಟಿದ್ದೀವಿ. ಇದ್ರ ವ್ಯಾಪ್ತಿ ಬರುವಂತದ್ದು ಕ್ರೈಸ್ಗೆ ಬರ್ತದ, ಅವ್ರು ಯಾಕೆ ಉದ್ಘಾಟನೆ ಮಾಡಿಲ್ಲ ಗೊತ್ತಿಲ್ಲ ಅಂತ ಹೇಳಿ. ಆ ಪ್ರಿನ್ಸಿಪಾಲ್ ಕೇಳಿದ್ರೆ ಅವರೊಂದು ಬೇರೆ ರೀತಿ ಹೇಳಿದ್ರು, ಆ ತಾಲೂಕು ಅಧಿಕಾರಿ ಸಮಾಜ ಕಲ್ಯಾಣ ಅಧಿಕಾರಿ ಕೇಳಿದ್ರೆ ಅವರೊಂದು ರೀತಿ ಮಾಡ್ತೀವಿ ಸರ, ಈಗ ಮಾಡ್ತೀವಿ ನಾವು. ಏನ್ ನಡೀತಾ ಇದೆ ಇಲ್ಲಿ? ಈಗ ಏಪ್ರಿಲ್ 14 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ದಿನ ಬಂತು. ಈ ಜಯಂತ್ಯೋತ್ಸವದ ಒಳಗಾಗಿ ಅದನ್ನ ಅಲ್ಲಿ ಉದ್ಘಾಟನೆ ಮಾಡದೆ ಹೋದ್ರ ನೋಡ್ರಿ, ಇಡೀ ತಾಲೂಕಿನಾದ್ಯಂತ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಆಗುತ್ತಂತೆ ಹೋರಾಟಗಾರರು ಎಚ್ಚರಿಕೆ ಕೊಡ್ತಾ ಇದ್ದಾರ. ನೀವು ಬಾಯಿಲಿ ಹೇಳುವಷ್ಟು ಗೌರವ ಪ್ರೀತಿ ಹೃದಯದಲ್ಲಿ ನಿಮಗಿಲ್ಲ ಅಂಬೇಡ್ಕರ್ ಬಗ್ಗೆ ಆಗ್ಲಿ, ಅಂಬೇಡ್ಕರ್ ಹೆಸರಿನ ಬಗ್ಗೆ ಆಗ್ಲಿ. ಬಹುಶಃ ಕೆಲವೊಂದಿಷ್ಟು ರಾಜಕಾರಣಿಗಳಿಗೆ ಅಂಬೇಡ್ಕರ್ ಹೆಸರಂದ್ರೆ ಅಲರ್ಜಿ ಏನೋ ಅಂತ ನನಗೆ ಅನ್ನಿಸ್ತಾ ಇದೆ. ಬರೀ ಭಾಷಣದ ವಸ್ತು ಮಾಡ್ಕೊಂಡಿದ್ರಿ ಬಾಬಾ ಸಾಹೇಬ್ರನ್ನ, ಬರೇ ಭಾಷಣದ ವಸ್ತು. ಅವರು ಬದುಕಿನ ವಸ್ತು ಇದಾರೆ, ನಮ್ಮ ಜೀವನದ ವಸ್ತು ಇದಾರೆ. ಅವರು ನಮ್ಮ ಬದುಕಿಗೆ ಆಶ್ರಯ, ನಮ್ಮ ಜನ್ಮ ಕೊಟ್ಟವರು ತಂದೆ ತಾಯಿ ಆದ್ರು ಬದುಕು ತೋರಿಸಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅಸಂಖ್ಯಾತ ಕೋಟ್ಯಾಂತರ ನಿರ್ಗತಿಕ ಬಡವ ದೀನ ದಲಿತರಿಗೆ ಅವಕಾಶ ಕೊಟ್ಟವರು. ಇವತ್ತು ಅಂತವ್ರ ಹೆಸರಿನ ಮೇಲೆ ಇಟ್ಟಿರ್ತಕ್ಕಂಥ ಶಾಲೆಯನ್ನ ಇವತ್ತು ಅನಾಥ ಪ್ರಜ್ಞೆ ಕಾಡುವಂತೆ ಮಾಡಿದೆ. ಕಟ್ಟಡ ಎಲ್ಲ ನಿರ್ಮಾಣ ಆಗೈತಿ, ಸಣ್ಣ ಪುಟ್ಟ ವಿಚಾರಗಳನ್ನ ಹೊರತುಪಡಿಸಿದ್ರೆ ಎಲ್ಲವೂ ಸರಳವಾಗಿರುವಂತ ಶಾಲೆಗೆ ಇವತ್ತು ಶಿಫ್ಟ್ ಮಾಡ್ತಲ್ಲ. ಇವತ್ತು ಬಾಡಿಗೆ ಕೊಟ್ಟು ಒಂದು ಸಣ್ಣ ಪ್ರಮಾಣದ ಒಂದು ಬಿಲ್ಡಿಂಗ್ ಅಲ್ಲಿ ಆ ಮಕ್ಕಳನ್ನ ಇಟ್ಟಿದ್ದೀರಿ. 250 ಮಕ್ಕಳ ಭವಿಷ್ಯ, ಒಳ್ಳೆ ವಾತಾವರಣ, ಒಳ್ಳೆ ಕ್ಯಾಂಪಸ್, ಒಳ್ಳೆ ಗಿಡಗಂಟಿಗಳನ್ನ ಬೆಳೆಸೋ ಜಾಗದಲ್ಲಿ ಕಸ ಕಡ್ಡಿಗಳನ್ನ ಬೆಳೆಸಿ ಇವತ್ತು ಮಕ್ಕಳನ್ನ ಇವತ್ತು ಬಾಡಿಗೆ ಹಾಸ್ಟೆಲ್ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಇದು ಯಾರು ಪ್ರಶ್ನೆ ಮಾಡ್ಬೇಕು? ನಾವು ಯಾರು ಹೊಣೆಗಾರನ ಮಾಡ್ಬೇಕು? ಎಲ್ಲಿದ್ರಪ್ಪ ಅಂಬೇಡ್ಕರ್ ಅನುಯಾಯಿಗಳೇ? ನೀವೆಲ್ಲ ರಾಜಕಾರಣಿ ಹಿಂಬಾಲಕರಾಗಿ ನಮ್ಮ ಸಾಹೇಬ್ರು ನಮ್ಮ ಸಾಹೇಬ್ರು ಅನ್ನುವಂತ ನೀವುಗಳು ಕಿವಿ ಹಿಡಿದು ಕೇಳ್ರಿ. ಈಗ ಯಾಕೆ ಅಂಬೇಡ್ಕರ್ ಹಾಸ್ಟೆಲ್ ಉದ್ಘಾಟನೆ ಆಗಿಲ್ಲ? ಯಾಕೆ ಬಡ ಮಕ್ಕಳಿಗೆ ಅವಕಾಶವನ್ನ ಕೊಡ್ತಾ ಇಲ್ಲ? ಯಾಕೆ ಮೀನಾ ಮೇಷಿ ಅನಿಸ್ತಾ ಇದೀರಿ? ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿಗಿಂತ ಇವ್ರ ಹೆಸರ ಮೇಲೇನು? ಇವ್ರಿಗೆ ತಮ್ಮ ಪ್ರತಿಷ್ಠೆ ಹೆಚ್ಚಾಯ್ತನು ಬಾಬಾ ಸಾಹೇಬ್ ಪ್ರತಿಷ್ಠೆ ಬಾಬಾ ಸಾಹೇಬ್ರು ಕೊಡೋ ಗೌರವಕ್ಕಿಂತ? ಇದು ನಮ್ಮ ಸಂಘರ್ಷ ನ್ಯೂಸ್ ಇವತ್ತು ಧ್ವನಿ ಎತ್ತಿದೆ. ಇದೇನಾದ್ರೂ ಉದ್ಘಾಟನೆ ಆಗದೆ ಹೋದ್ರೆ ದೊಡ್ಡ ಪ್ರಮಾಣದ ಅಭಿಯಾನ ನಾವು ಮಾಡ್ತೇವೆ ಖಂಡಿತವಾಗಲೂ. ಏನು ಕೊಣ್ಣೂರಿನಲ್ಲಿ, ಜಮಖಂಡಿ ತಾಲೂಕಿನ ಕೊಣ್ಣೂರಿನಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಕ್ಕಂತ ಏನೊಂದು ದೊಡ್ಡ ಅಂಬೇಡ್ಕರ್ ವಸತಿ ಶಾಲೆ 804 ಈ ಕ್ರೈಸ್ತವರೇ ನಿರ್ಮಾಣ ಮಾಡಿದ್ದಾರ. ಇದು ಬಿಲ್ಡಿಂಗ್ ರೆಡಿಯಾಗಿ ನೆನೆಗುದಿಗೆ ಬಿದ್ದು ಉದ್ಘಾಟನೆಗೊಳ್ಳದೆ ಇವತ್ತು ಅನಾಥ ಪ್ರಜ್ಞೆಯಿಂದ ಬಳಲ್ತಾ ಇದೆ. ಇದನ್ನು ಉದ್ಘಾಟನೆ ಮಾಡಬೇಕು. ಇವ್ರು ರಾಜಕಾರಣಿಗಳ ಡೋಂಬರಾಟ ಏನಾದ್ರು ಇದರಲ್ಲಿ ನಾಟಕ ಮಾಡಕ್ ಹೋದ್ರ ಇದನ್ನ ಜಿಲ್ಲಾಡಳಿತವೇ ಮುಂದೆ ನಿಂತ್ಕೊಂಡು ಉದ್ಘಾಟನೆ ಮಾಡ್ಬೇಕು. ನಾನು ಕೇಳಿದ್ರೆ ನನ್ನ ಉತ್ಸವ ನೀವು ಮಾಡ್ತಾ ಇದ್ದೀರಿ, RB Timmapur ಸಾಹೇಬ್ರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್, ನೀವು ರನ್ನ ಉತ್ಸವಕ್ಕಿಂತಲೂ ಅಂಬೇಡ್ಕರ್ ಉತ್ಸವ ಮಾಡಬೇಕು. ರನ್ನ ಉತ್ಸವಕ್ಕೂ ನಮ್ಗೆ ಗೌರವ ಇದೆ, ರನ್ನನ ಆ ಸಾಹಿತ್ಯ ಅದಕ್ಕೆ ನಮ್ಗೆ ಬಹಳ ಅಪಾರವಾದಂತ ಗೌರವ ಇದೆ. ಇದರ ಮಧ್ಯೆ ನೀವು ಮೀಸಲು ಕ್ಷೇತ್ರದಿಂದ ಬಂದಿರತಕ್ಕಂಥವ್ರು, ಇವತ್ತು ನಿಮ್ಮ ಜಿಲ್ಲೆಯ ಕೊಣ್ಣೂರಿನಲ್ಲಿ ಇವತ್ತು ಅಂಬೇಡ್ಕರ್ ವಸತಿ ಶಾಲೆ ಅನಾಥವಾಗಿ ಏನು ಮಲ್ಕೊಂಡಿದೆ, ಆ ಕ್ಷಣಕ್ಕಾಗಿ ನೀವು ಈಗಿಂದೀಗಲೇ ಎಚ್ಚೆತ್ತುಕೊಂಡು ಇದನ್ನ ಜಿಲ್ಲಾಧಿಕಾರಿಗಳ ಮೂಲಕವಾಗಲಿ, ತಾಲೂಕಾ ನಮ್ಮ AC ಅವರು, ತಹಶೀಲ್ದಾರ್ ಎಲ್ಲರೂ ಇದ್ದೀರಿ, ಎಲ್ಲರೂ ಸೇರಿಕೊಂಡು ಇದನ್ನ ಉದ್ಘಾಟನೆ ಮಾಡಬೇಕು. ಏಪ್ರಿಲ್ ಒಳಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿವೋತ್ಸವ ಜಯಂತ್ಯೋತ್ಸವದ ಒಳಗಾಗಿ ಇದನ್ನು ಉದ್ಘಾಟನೆ ಮಾಡಬೇಕು. ಮಾಡದೆ ಹೋದ್ರ ಇಲ್ಲಿ ಉಗ್ರವಾದಂತಹ ಹೋರಾಟವನ್ನ ಮಾಡಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೊಡ್ತಾ ನಾವು ಅಧಿಕಾರಿಗಳೊಂದಿಗೂ ಮಾತನಾಡಿದ್ದೀವಿ, ಸ್ವತಃ ಹಾಸ್ಟೆಲ್ಗೂ ವಿಸಿಟ್ ಕೊಟ್ಟಿದ್ದೀವಿ. ಆ ವಿಸಿಟ್ ಕೊಟ್ಟಾಗ ಅಲ್ಲಿ ಏನೆಲ್ಲ ಆಯ್ತು, ಏನೆಲ್ಲ ನಡೀತು, ಅಲ್ಲಿ ಏನೆಲ್ಲ ನಮ್ಮ ಚಿತ್ರೀಕರಣದ ವೇಳೆ ಏನೆಲ್ಲ ಚಿತ್ರೀಕರಣ ಮಾಡ್ಕೊಂಡು ಬಂದ್ವಿ, ಜೊತೆಗೆ ನಮ್ಮ ಅಧಿಕಾರಿಗಳ ಜೊತೆ ನಾವೇನ್ ಮಾತಾಡಿದ್ರು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಇವತ್ತೇನು ವಿಶೇಷತೆ ಅಂದ್ರೆ, ನಾನು ಯಾರ ರೈತರ ಹೊಲಕ್ಕೆ ಬಂದಿಲ್ಲ ಅಥವಾ ಕುರಿ ಕೋಳಿ ಸಾಕಾಣಿಕೆದಾರರ ಮನೆಗೂ ಬಂದಿಲ್ಲ. ಇವತ್ತು ನಾನು ಈ ವಿಡಿಯೋ ತೋರ್ಸಾಕತ್ತಿದ್ದ ನೀವು ನೋಡಿದ್ರೆ ಅಂದ್ರೆ ಬಹುಶಃ ಯಾವುದೋ ಒಂದು ಹೊಲದಾಗ ಅದನ್ನ ಅನಿಸ್ಬೋದು. ಖಂಡಿತವಾಗ್ಲೂ ನಾನು ಹೊಲದಾಗಿಲ್ಲ. ನಾನು ಜಮಖಂಡಿ ನಗರದಲ್ಲಿ ನಿರ್ಮಾಣ ಮಾಡಿರುವ, ಇನ್ನೂ ಕೂಡ ಉದ್ಘಾಟನೆಗೊಳ್ಳದಿರುವ ಮತ್ತು ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಜಮಖಂಡಿ ನಗರದಲ್ಲಿ ಡಾಕ್ಟರ್ BR Ambedkar ಬಾಲಕಿಯರ ವಸತಿ ಶಾಲೆ ಪರಿಶಿಷ್ಟ ಜಾತಿ ಕೊಣ್ಣೂರು, ಪರಿಶಿಷ್ಟ ಜಾತಿ ಪಜ ಅಂತ ಬರೆದಿದ್ದಾರೆ. ಈ ಒಂದು ಶಾಲೆಯಲ್ಲಿದ್ದೀನಿ. ಇದಕ್ಕೆ ಬಹುತೇಕ ಇಲ್ಲಿ ಎಲ್ಲಾ ಕಟ್ಟಡಗಳನ್ನ ನೋಡಿದ್ರೆ ಒಂದು 100 ಕೋಟಿ ಹತ್ತತ್ರ ಈ ಒಂದು ಹಾಸ್ಟೆಲ್ಗೆ, ವಸತಿ ಶಾಲೆಗೆ ಖರ್ಚಾಗಿರಬಹುದು. ಇದು ಯಾರು ಮಾಡ್ಯಾರಪ್ಪ ಅಂದ್ರೆ ಕರ್ನಾಟಕ ವಸತಿ ಶಿಕ್ಷಣಗಳ ಸಂಘ ಬೆಂಗಳೂರು, ಅಂದ್ರೆ ಕ್ರೈಸ್ದವರು ಇದನ್ನ ನಿರ್ಮಾಣ ಮಾಡ್ಯಾರ. ಇಷ್ಟೆಲ್ಲ ಕೋಟಿ ಗಂಟ್ಲೆ ಖರ್ಚು ಮಾಡಿ ನಿರ್ಮಾಣ ಮಾಡಿದ ಶಾಲೆಯಲ್ಲಿ ಆಡ ಆರಾಮಾಗಿ ಮೇಯಕತ್ತತಿ, ಆಡ ಕಟ್ಟಿ ಮೇಸಾಕತ್ತಾರ. ಈ ಕಡೆ ಬಂದ್ರೆ ಅಂದ್ರೆ ಕೋಳಿಗಳು ಅದಾವ. ಇಲ್ಲಿ ಬಂದ್ರ ಇದೇನು ದವಸ ಧಾನ್ಯಗಳನ್ನ ಹಾಕಿ ಇಲ್ಲೆಲ್ಲ ಸ್ಥಳೀಯರದಾರ. ಅವ್ರನ್ನ ಕೇಳಿದ್ರೆ ಯಾರು ನೀವು ಅಂತ ಕೇಳಿದ್ರೆ ಯಾರೋ ಪಟೇಲ್ರಂತ, ಅವ್ರು ಇದರ ಕಾಂಟ್ರಾಕ್ಟರ್ ಅಂತ, ಅವ್ರು ಇರ್ಲ ಇರ್ರಿ ಅಂದಾಗ ನಾವು ಅದೀವಿ ಇಲ್ಲಿ. ಅದು ಬಿಟ್ರೆ ಬೇರೆ ಏನು ವಿಷಯ ಗೊತ್ತಿಲ್ಲ. ಬಹುಶಃ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಆಗೈತಿ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಸುಮಾರು ಒಂದು 50 ಎಕರೆಗಿಂತಲೂ ಮ್ಯಾಗಿರ್ಬೋದು. ನನ್ನ ಅಂದಾಜಿನ ಪ್ರಕಾರ 50ರಿಂದ 100 ಎಕರೆ ಇರುವಂತ ಸುಸಜ್ಜಿತ ಆಟದ ಮೈದಾನ, ಬಾಲಕಿಯರ ವಸತಿ ನಿಲಯಗಳು ಮತ್ತು ಭೋಜನಾಲಯ ಮತ್ತು ಇನ್ನೊಂದು ಬಾಲಕಿಯರ ವಸತಿ ನಿಲಯ, ಪ್ರಾಂಶುಪಾಲರ ಗೃಹ ವಸತಿಗಳು, ರಂಗಮಂದಿರ, ಈ ಕಡೆ ಬೋಧಕರ ಗೃಹ, ಅವ್ರಿಗೆ ನಿರ್ಮಾಣ ಮಾಡಿರ್ತಕ್ಕಂಥ ಮನೆಗಳು, ಸುತ್ತಲೂ ಕಾಂಪೌಂಡ್ ಹಾಕಿ ಕೋಟಿ ಕೋಟಿ ಹಣ ಖರ್ಚು ಮಾಡೋ ಸರ್ಕಾರದ ಹಣ. ಯಾರು ಈ ಡಾಕ್ಟರ್ BR Ambedkar ಅವರ ಹೆಸರಿನ ಮೇಲೆ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಶಾಲೆ ಇದು.
ಇನ್ನೇನು ಏಪ್ರಿಲ್ ತಿಂಗಳು ಬರ್ತಾ ಇದೆ, 14ನೇ ತಾರೀಕಿಗೆ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವ. ನಾ ಮುಂದು ತಾ ಮುಂದು, ನಾ ಮುಂದು ತಾ ಮುಂದು, ನಾನು ಅಂಬೇಡ್ಕರ್ ಅಭಿಮಾನಿ, ನಾನು ಅಂಬೇಡ್ಕರ್ ಫಾಲೋವರ್ಸ್. ಪಾರ್ಲಿಮೆಂಟ್ ನಲ್ಲಿ ಅಮಿತ್ ಶಾ ಹೇಳ್ಬಿಟ್ರು ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರಂತ ಹೇಳುವಂತ ರಾಜಕಾರಣಿಗಳೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಇಟ್ಟು ಇವತ್ತಿನ ದಿನ ಆ ಶಾಲೆಯಲ್ಲಿ ಈ ಆಡುಗಳನ್ನ ಮೇಯಿಸುವಂಥದ್ದು, ಕೋಳಿಗಳನ್ನ ಸಾಕಾಣಿಕೆ ಮಾಡ್ತೀರಿ ಅಂದ್ರ ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಯಾಕೆ ವಿಳಂಬ ಆಯ್ತು? ಉದ್ಘಾಟನೆಗಳೆಲ್ಲ. ಈ ಶಾಲೆಯನ್ನ ನಾವು ಚಿತ್ರೀಕರಣ ಮಾಡ್ಲಿಕ್ಕೆ ಬರ್ಬೇಕಾದ್ರ ಒಂದು ರಸ್ತೆ ಇಲ್ಲ ಈ ಶಾಲೆಗೆ, ಸುಸಜ್ಜಿತವಂತ ರಸ್ತೆ ಇಲ್ಲ. ರಸ್ತೆ ಮೇಲೂ ಸಹ ಸಿಕ್ಕಾಪಟ್ಟಿ ತಿಪ್ಪಿಗಳನ್ನ ಎಸೆದು ಅಲ್ಲಿ ಬರ್ಲಾರ್ದಂಗ್ ಮಾಡ್ಯಾರ. ಈ ಕಡೆ ಹೋಗಿದ್ವಿ ಮೊದಲ, ಈ ಕಡೆನೂ ಕೂಡ ಎಲ್ಲ ಮನೆಗಳ ನಿರ್ಮಾಣ ಆಗ್ಯಾವ. ಯಾವುದೇ ರೀತಿಯಾಗಿರ್ತಕ್ಕಂಥ ಇಲ್ಲಿ ಬರಾಕ ದಾರಿ ಇಲ್ಲ, ಒಂದೇದು. ಎರಡನೇದೇನಪ್ಪಾ ಅಂದ್ರ ಯಾಕೆ ಉದ್ಘಾಟನೆ ಆಗ್ಲಿಲ್ಲ? ಮಾಜಿ ಶಾಸಕರಾದ ಆನಂದ ನ್ಯಾಮಗೌಡರಿದ್ದಾರೆ, ಅವರು ಇದನ್ನ ಗುದ್ಲಿ ಪೂಜೆ ಮಾಡಿದ್ರಿ, ಈ ಭಾಗದ ಜನರಿಗೆ ಶಿಕ್ಷಣ ಸಿಗ್ಲಿ ಅಂತ ಹೇಳಿ ತಾವು ಕೂಡ ಇವತ್ತಿಗೂ ದೊಡ್ಡ ಮನಸ್ಸು ಮಾಡಿಲ್ಲ. ಎರಡನೇದಂದ್ರೆ ಹಾಲಿ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುಡುಗುಂಟಿ ಅವರು ಅಂಬೇಡ್ಕರ್ ಬಗ್ಗೆ ಬಹಳ ಮಾತಾಡ್ತೀರಿ, ಬಿಜೆಪಿ ಅವ್ರು ದೊಡ್ಡ ಅಭಿಮಾನ ಮಾಡಿಬಿಟ್ರಪ್ಪ, ಅಭಿಯಾನ, ಅಭಿಮಾನ ಅಲ್ಲ ಅಭಿಯಾನ ಮಾಡಿಬಿಟ್ರು ಒಂದು, ಕರ್ನಾಟಕದಲ್ಲಿ ನಾವು ಅಂಬೇಡ್ಕರ್ ಪರವಾಗಿದ್ದೀವಿ ಅಂತ ಹೇಳಿ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನ ಮೇಲೆ ಇರುವಂತ ಶಾಲೆ ಯಾಕೆ ಉದ್ಘಾಟನೆ ಆಗಿಲ್ಲ? ಯಾಕೆ ಗುಡುಗುಂಟಿ ಅವ್ರೆ, ನಿಮ್ಮ ನರೇಂದ್ರ ಮೋದಿ ಅವ್ರನ್ನ ಕೇಳಕ್ ಏನ್ ನಿಮಗ ಏನೋ ವಿರೋಧ ಪಕ್ಷದಲ್ಲಿ ಕೂತು ಬೊಬ್ಬೆ ಹೊಡೆಯುವಂತ ಬಿಜೆಪಿ ಅವರೇ, ನೀವು ಜಮಖಂಡಿ ಶಾಸಕರು, ಯಾಕಿದು ಉದ್ಘಾಟನೆಗೊಂಡಿಲ್ಲ? ಅಲ್ಲಿ ಜಮಖಂಡಿಲಿರ್ತಕ್ಕಂಥ ಬಾಡಿಗೆ ವಸತಿ ಶಾಲೆ ಅನೇಕ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ. ಇಷ್ಟು ದಿನ ಏನಪ್ಪಾ ಅಂದ್ರೆ ನೀರಿಂದ ಒಂದೇನ ನೀರಿನ ವ್ಯವಸ್ಥೆ ಸರಿ ಇಲ್ಲ ಅನ್ನುವಂತ ಕುಂಟು ನೆಪವನ್ನ ಹೇಳಿದ್ರು. ಇನ್ನೊಂದು ಕಡೆ ಬೇರೆ ಬೇರೆ ಇನ್ನೂ ಕೆಲವೊಂದು ಸೌಲಭ್ಯಗಳು ಬರ್ಬೇಕಂತ ಕುಂಟು ನೆಪಗಳನ್ನ ಹೇಳಿದ್ರಿ. ಇವತ್ತು ಬಂದ್ ನೋಡಿದ್ರೆ ಯಾರೋ ಇಲ್ಲಿ ವಾಸ ಮಾಡಕತ್ತಾರ, ಅವರು ಗೌರ್ಮೆಂಟ್ ಇಂದ ಅಪಾಯಿಂಟ್ ಆಗಿರ್ತಕ್ಕಂಥ ವಾಚ್ಮೆನ್ಗಳು ಅಲ್ಲ, ಯಾರೋ ಇದನ್ನ ಕಟ್ಟಡ ನಿರ್ಮಾಣ ಮಾಡಿರ್ತಕ್ಕಂಥ ಗುತ್ತಿಗೆದಾರ ನಮ್ಮ ಇಡಂತ ಹೇಳಿದಾರ. ಅವ್ರು ಈ ಹಾಸ್ಟೆಲ್ ಅನ್ನು ತಮ್ಮ ಮನೆಯನ್ನಾಗಿ ಮಾಡ್ಕೊಂಡು ಪಾಪ ಅವರ ಉಪಜೀವನಕ್ಕಾಗಿ ಆಡುಗಳನ್ನ ಸಾಕಣೆ ಮಾಡ್ಕೊಂಡಾರ, ಕುರಿ ಕೋಳಿಗಳನ್ನ ಸಾಕಣೆ ಮಾಡ್ಕೊಂಡಾರ. ಮುಂದೆ ಇಲ್ಲಿ ಅದಾರ, ನಿಮ್ಮನ್ನ ಮಾತಾಡ್ತೀನಿ. ಇಲ್ಲೆಲ್ಲ ಜೋಳ ಕಾಳುಗಳನ್ನ ಹಾಕ್ಯಾರ. ಅಲ್ಲೆಲ್ಲ ಬರುವಂತ ತೋರಿ, ಅಲ್ಲಿ ಕೋಳಿಗಳನ್ನ ತೋರಿ. ಭದ್ರತಾ ಕೊಠಡಿ ಎದುರುಗಡೆ ನಿಮಗೆ ಕೋಳಿಗಳು ಸಿಗ್ತಾವ ನೋಡ್ಲಿಕ್ಕೆ ಬರ್ರಿ. ಇಲ್ಲಿ ನೋಡ್ರಿ, ಇದು ಶಾಲೆಯ ಒಳಗಡೆ ಇದು ಭದ್ರತಾ ಕೊಠಡಿ ಇದೆ ಅಂತ ತಗೊಳ್ರಿ. ಭದ್ರತಾ ಕೊಠಡಿ ಇದೆ. ಇಲ್ಲಿ ನೋಡ್ರಿ ಕೋಳಿಗಳದಾವ, ಮೇವು ಇದೆ, ಇಲ್ಲಿ ಕೋಳಿಗಳದಾವ. ಈ ಕೋಳಿಗಳು ಇಲ್ಲೇ ಅದಾವ. ಭದ್ರತಾ ಕೊಠಡಿ ಇದು. ಒಳಗಡೆ ನಾವು ಬರ್ಬೇಕಾದ್ರೆ ಕೇಳಿದ್ವಿ, ಯಾರಮ್ಮ ಇದ್ರದ್ದು ಉಸ್ತುವಾರಿ ಯಾರು, ಪರ್ಮಿಷನ್ ಇಲ್ಲಾರ್ದ ನಾವು ಒಳಗಡೆ ಹೋಗೋದು ತಪ್ಪಾಗತ್ತೆ ಅಂತ ಕೇಳಿದಾಗ ನಾವೇ ರೀ ಅಂತಂದ್ರು. ನೀವು ಗೌರ್ಮೆಂಟ್ ಅಪಾಯಿಂಟ್ ಅಂತ ಕೇಳಿದಾಗ ಅಲ್ಲ, ಯಾರೋ ಪಟೇಲ್ ಅಂತೇಳಿ ಇದನ್ನ ಹಿಡ್ದವ್ರು ಅಂದ್ರೆ ಅವ್ರಿಗೆ ಪಾಪ ಮಾಹಿತಿ ಇಲ್ಲ. ಅಂದ್ರ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇಷ್ಟು ನಿರ್ಲಜ್ಜ, ಇಷ್ಟು ನೀವು ಅಂಬೇಡ್ಕರ್ ಸಾಹೇಬರ ಹೆಸರಿಗೆ ಅವಮಾನ ಮಾಡ್ತಾರೆ. ಹೊರಗಡೆ ಒಂದು ಬೋರ್ಡ್ ಐತಿ ಇಲ್ಲಿ, ಆ ಬೋರ್ಡ್ ನಾನು ಎಕ್ಸ್ಪೋಸ್ ಮಾಡ್ತೀನಿ. ಪೂರ್ತಿ ಅವರ ಏನು ಅಂಬೇಡ್ಕರ್ ಸಾಹೇಬ್ ಚಿತ್ರ ತೆಗೆದ್ರೆ ಅದೆಲ್ಲ ಅಳಿಕೆ ಹೋಗೈತಿ, ಯಾರ್ಯಾರೋ ಮಾರ್ಕ್ ಹೊಡೆದ್ರ ಅದ್ರ ಮೇಲೆ. ಇಷ್ಟು ನಿರ್ಲಜ್ಜ, ನಾಚಿಕೆ ಹಿಡಿತನ ಅಧಿಕಾರಿಗಳು, ಯಾವ ಜನಪ್ರತಿನಿಧಿಗಳು, ದಲಿತರ ಹೋಟು ಅಂಬೇಡ್ಕರ್ ಹೆಸರು ಬಳಸ್ಕೋತೀರಿ, ಅಂಬೇಡ್ಕರ್ ಮೇಲೆ ಅಭಿಮಾನ ಅಂತ ಹೇಳ್ತೀರಿ, ಅಂಬೇಡ್ಕರ್ ಹೆಸರು ಬಳಸುವಂತ ನಾಲಾಯಕ ಜನಪ್ರತಿನಿಧಿಗಳು ಇವತ್ತು ಈ ಅಂಬೇಡ್ಕರ್ ಹಾಸ್ಟೆಲ್ ಉದ್ಘಾಟನೆ ಮಾಡಕ್ ಯಾಕೆ ಮೀನಾಮೇಷ ಅನ್ಸಾಕತ್ತೀರಿ? ಏನ್ ತೊಂದರೆ ಇದೆ? ಬಹುಶಃ ನಿಮಗೇನಾದ್ರೂ ಪ್ರತಿಷ್ಠೆ, ಗೌರವ ಇವೆಲ್ಲ ಜನ ನಿಮ್ಗೆ ಕೊಟ್ಟಾರ. ನಿಮ್ಮನ್ನ MLAಗಳನ್ನ ಮಾಡಿದ್ದ ಒಂದು ದೊಡ್ಡ ಗೌರವ ನಿಮಗ. ಅದರಲ್ಲಿ ಇಂಥ ಶಾಲೆಗಳನ್ನ ಚಾಲೂ ಮಾಡೋದ್ರೊಳಗಡೆ ಏನ್ ನಿಮ್ಗೆ ತಾಪತ್ರಯ? ಸರ್ಕಾರ ದುಡ್ಡು ಕೊಟ್ಟೈತಿ, ಕ್ರೈಸ್ತದವರು ಕೋಟಿ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಗಳನ್ನ ಕಟ್ಟ್ಯಾರ, ಆದ್ರೂ ಉದ್ಘಾಟನೆಗೊಂಡಿಲ್ಲ ಯಾಕೆ? ಮೂಲಭೂತ ಸೌಲಭ್ಯಗಳಿದ್ರ ನೀವೆಷ್ಟು ದಿನ ಆಯ್ತು ಇಲ್ಲಿ ವಿಸಿಟ್ ಮಾಡಿ? ಜನಪ್ರತಿನಿಧಿಗಳಲ್ಲಿ ಬಂದು ವಿಸಿಟ್ ಮಾಡ್ಬೇಕಾಗಿತ್ತು, ಅಧಿಕಾರಿಗಳು ಬಂದು ಇಲ್ಲಿ ವಿಸಿಟ್ ಮಾಡ್ಬೇಕಾಗಿತ್ತು. ಮಾನ್ಯ DC madam ಅವರೇ, ತಮ್ಮ ಬಗ್ಗೆ ಬಹಳ ದೊಡ್ಡ ಹೆಮ್ಮೆ. ತಾವು ದಲಿತ ಸಮಾಜಕ್ಕೆ ಸೇರಿದವರು, ಶಿಕ್ಷಣಕ್ಕೆ ಮತ್ತು ಸಾಮಾಜಿಕ ಚಳವಳಿಗಳಲ್ಲಿ ಗುರುತಿಸಿಕೊಂಡವರು ಅಂತೇಳಿ ನಮ್ಮ ಬಾಗಲಕೋಟೆ ಜಿಲ್ಲೆಯವರು ತಮಗೆ ಸ್ವಾಗತ ಮಾಡ್ಯಾರ. ಈ ವ್ಯವಸ್ಥೆಯನ್ನ ನೋಡ್ರಿ ಇಲ್ಲಿ. ಇಲ್ಲಿ ಬಂದು ದನ ಕರುಗಳನ್ನು ಕಟ್ಟುವಂತ ಒಂದು ತಾಣವಾಗಿದೆ ಇದು. ದನ ಕರುಗಳನ್ನು ಕಟ್ಟುವಂತ ತಾಣ. ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ ಬಡ ಮಕ್ಕಳ ಭವಿಷ್ಯವನ್ನ ನಿರ್ಮಾಣ ಮಾಡುವಂತ ಹಾಸ್ಟೆಲ್ಗಳು ಇವತ್ತು ದನದ ಕೊಟ್ಟಿಗೆಗಳಾಗಿ ಬದಲಾವಣೆ ಆಗಿದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ನಾಚಿಕೆ ಇಲ್ಲ. ಮಾನ್ಯ ನಮ್ಮ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳೇ RB Timmapur ಅವರೇ, ರನ್ನ ಉತ್ಸವ, ಎಲ್ಲ ಅಧಿಕಾರಿಗಳ ಸೇರಿ ರನ್ನ ಉತ್ಸವ, ಅಂಬೇಡ್ಕರ್ ಉತ್ಸವ ಮಾಡೋರು ಯಾರ್ರೀ? ಅಂಬೇಡ್ಕರ್ಗೆ ಅವಮಾನ ಮಾಡಿ ರನ್ನ ಉತ್ಸವ ಮಾಡ್ತಾ ಇದ್ದೀರಿ. ಆ ರನ್ನ ಉತ್ಸವಕ್ಕೆ ನಮ್ಗೆ ಇರೋದಿಲ್ಲ, ಒಳ್ಳೇದಾಗ್ಲಿ ಮಾಡ್ರಿ. ಆದ್ರೆ ಇವತ್ತು ಇಂತಹ ಒಂದು ನಮ್ಮ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಇಂತಹ ಒಂದು ಹಾಸ್ಟೆಲ್ನ ಇವತ್ತು ನೀವು ಹಾಳು ಮಾಡಿ, ಅಂಬೇಡ್ಕರ್ ಸಾಹೇಬರ ಹೆಸರಿಗೆ ಹಾಳು ಮಾಡಿ ಕಳಂಕ ತರುವಂತಹ ಹಾಸ್ಟೆಲ್ ಆಗಿ ಕಳೆದ ಹಲವಾರು ವರ್ಷಗಳಿಂದ ಇದು ನೆನಗುದಿಗೆ ಬಿದ್ದೈತಿ. ಈ ಕುರಿತು ನಾವು ಪಾಪ ಪ್ರಿನ್ಸಿಪಾಲ್ರನ್ನ ಕೇಳಿದೇವೆ, ಏನ್ರಿ ನಿಮ್ಮ ಗುದ್ದಾಟ, ಯಾಕೆ ಅಂಬೇಡ್ಕರ್ ಹಾಸ್ಟೆಲ್ ರೆಡಿ ಆದ್ರೂ ಅದನ್ನ ಯಾಕೆ ನೀವು ಅಲ್ಲಿ ಹೋಗ್ತಾ ಇಲ್ಲ ಅಂದ್ರ, ಅವರು ಅದೇನೋ ಗೊತ್ತಿಲ್ರಿ, ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆ. ಜನಪ್ರತಿನಿಧಿಗಳ ಇಚ್ಛಾಶಕ್ತಿ, ಯಾವ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ? ರೇಸ್ನಲ್ಲಿ ಅಂಬೇಡ್ಕರ್ ಬಗ್ಗೆ ನಾ ಮುಂದೆ, ನೀ ಮುಂದೆ, ಬಿಜೆಪಿ ಮುಂದೆ, ಕಾಂಗ್ರೆಸ್ ಮುಂದೆ ಅಂತೀರಿ. ವಾಸ್ತವದಲ್ಲಿ ಇದನ್ನ ದನದ ಕೊಟ್ಟಿಗೆಯನ್ನ ಮಾಡಿದ್ದೀರಿ. ದನದ ಕೊಟ್ಟಿಗೆ. ನಮ್ಮ ಜನ ಜಾಗೃತಿ ಆಗ್ಬೇಕು. ಸಂಘರ್ಷ ನ್ಯೂಸ್ ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ಬರ್ತೀವಿ. ನಾವು ಬಂದಾಗ ಇಲ್ಲಿ ಕಂಡಿರೋ ದೃಶ್ಯವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಯಾರಿಗೂ ಹೊಗಳಿಕೆನೂ ಅಲ್ಲ, ಯಾರಿಗೂ ತೆಗಳಿಕೆನೂ ಅಲ್ಲ. ಈ ಕೆಲಸ ಕಾರ್ಯ ಯಾಕಾಗಿಲ್ಲ ಅನ್ನೋದು ಜನರಿಗೆ ಉತ್ತರ ಕೊಡ್ಬೇಕು, DC ಅವರು ಉತ್ತರ ಕೊಡ್ಬೇಕು. ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, MLAಗಳು, ಮಾಜಿ MLAಗಳು, ಮಂತ್ರಿಗಳು, ಮಾಜಿ ಮಂತ್ರಿಗಳು, ನಾವು ಜನಕ್ಕಾಗಿ ಹೋರಾಟ ಮಾಡಿ ಸಾಮಾಜಿಕ ಹೋರಾಟಗಾರರು, ದಲಿತ ಪರ ಹೋರಾಟಗಾರರು ಇದಕ್ಕೆ ಉತ್ತರ ಕೊಡ್ಬೇಕು. ಇವತ್ತಿಗೂ ಯಾರು ಬಂದಿಲ್ಲ ಇಲ್ಲಿ.
ಜಮಖಂಡಿಯಿಂದ ಕೂಗಳತೆ ದೂರದಲ್ಲಿರುವಂತಹ ಕೊಣ್ಣೂರು ಗುಡ್ಡ ಇದು. ಇಲ್ಲಿ ಒಂದು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಇಂಥ ಒಂದು ಹಾಸ್ಟೆಲ್ ಮಾಡ್ಯಾರ. ಅದರಲ್ಲಿ ಅಂಬೇಡ್ಕರ್ ಸಾಹೇಬರಿಗೆ ಅವಮಾನ ಮಾಡುವ ರೀತಿಯಲ್ಲಿ ಹೊರಗಡೆ ಬೋರ್ಡ್ ಎಲ್ಲ ಕೆಟ್ಟೈತಿ, ಒಳಗಡೆ ದನ ಕರುಗಳನ್ನ ಕಟ್ಟುವಂತದ್ದು ನಾಚಿಕೆ ಬರಬೇಕು. ಅಂಬೇಡ್ಕರ್ ಹೆಸರು ತಗೊಳಕ್ ನಾಚಿಕೆ ನಿಮಗೆ, ನಾಚಿಕೆ ಬರ್ಬೇಕು ನಿಮ್ಗೆ ಅಂಬೇಡ್ಕರ್ ಹೆಸರು ತಗೊಳಕ್. ತಗೋಬೇಡ್ರಿ ನೀವೆಲ್ಲ, ಯಾಕಂದ್ರೆ ನೀವು ಆ ಹೆಸರನ್ನ ತಗೊಳಕ್ ಯೋಗ್ಯರಲ್ಲ, ಅಯೋಗ್ಯರು ನೀವು. ನೇರವಾಗಿ ಹೇಳ್ತಾ ಇದ್ದೀನಿ ಇವತ್ತು, ಕೋಪಗೊಂಡು ಹೇಳ್ತಾ ಇದ್ದೀನಿ ಇವತ್ತು. ಯಾಕಂದ್ರ ಇಂಥ ಒಂದು ಸಂಸ್ಥೆ ನಿರ್ಮಾಣ ಕನಿಷ್ಠ ಪಕ್ಷ ನೀವು ಉದ್ಘಾಟನೆ ಯಾವಾಗಾದ್ರೂ ಮಾಡಿ, ನಿರ್ವಹಣೆ ಆದ್ರೂ ಮಾಡ್ಬೋದಲ್ಲ. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿರ್ತಕ್ಕಂತ ಈ ಕಟ್ಟಡಗಳು ಶಿಥಿಲಾವಸ್ಥೆ ಹೋಗ್ಯಾವ, ಒಳಗಡೆ ದೂರ ಹಿಡಿದಾವ, ಪರಿಚಯಗಳು ಕೇಳಕತ್ತಾವ, ಅಲ್ಲಲ್ಲಿ ಎಲ್ಲ ಕಸ ಕಡ್ಡಿಗಳಿರ್ತೈತಿ. ಇದನ್ನ ನಿರ್ವಹಣೆ ಕೂಡ ಮಾಡುವಂತ ಯೋಗ್ಯತೆ ನಿಮಗಿಲ್ಲ ಅಂದ್ರ ಇದನ್ನ ಕಟ್ಟಡ ಯಾಕೆ ಮಾಡಿದ್ರಿ? ಯಾವ ಕಾರಣಕ್ಕಾಗಿ ಮಾಡಿದ್ರಿ? ನಿಮ್ಮ ಲಾಭಕ್ಕಾಗಿ ಮಾಡಿದ್ರ? ನಿಮ್ಮ ಸ್ವ ಇಚ್ಛಾಶಕ್ತಿಗಾಗಿ ಮಾಡಿದ್ರ? ಏನ್ ಕಾರಣ? ಹಾಗಾಗಿ ನಮ್ಮ ಸಂಘರ್ಷ ನ್ಯೂಸ್ ಕಠೋರವಾಗಿ ಟೀಕೆ ಮಾಡ್ತದ. ಆದಷ್ಟು ಬೇಗನೆ ಇದನ್ನು ಉದ್ಘಾಟನೆಗೊಳಿಸ್ಬೇಕು. ಇಲ್ಲಿ ಎಲ್ಲ ರೀತಿ ಸೌಲಭ್ಯ ಬರ್ಬೇಕು. ಅಲ್ಲಿ ಇರ್ತಕ್ಕಂಥ ಬಡವರ ಮಕ್ಕಳು ಇಲ್ಲಿ ಬಂದು ಶಾಲೆ ಕಲಿಯುವಂಗ ಆಗಬೇಕು. ಆಗದೆ ಹೋದ್ರ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂತ ಹೋರಾಟವನ್ನ ಮಾಡಬೇಕಾಗ್ತದೆ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.